ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಗಾಂಧೀಜಿಯವರು ಮರಣ ಹೊಂದಿದ ಸ್ಥಳ ಯಾವುದು? Option A Maharashtra, option B Pune, option C Delhi, option D Rajasthan. ಸರಿಯಾದ ಉತ್ತರ ಆಪ್ಷನ್ ಸಿ ದೆಹಲಿ. ಭಾರತ ಸರ್ಕಾರ ಗೋವಾವನ್ನು ಯಾರಿಂದ ವಶಪಡಿಸಿಕೊಂಡಿತು? ಆಪ್ಷನ್ ಎ ಬ್ರಿಟಿಷರು, ಆಪ್ಷನ್ ಬಿ ಡಚ್ಚರು, ಆಪ್ಷನ್ ಸಿ ಪೋರ್ಚುಗೀಸರು, ಆಪ್ಷನ್ ಡಿ ಫ್ರೆಂಚರು. ಸರಿಯಾದ ಉತ್ತರ ಆಪ್ಷನ್ ಸಿ ಪೋರ್ಚುಗೀಸರು. ಯಾವ ಡ್ರೈ ಫ್ರೂಟ್ ಸಂಭೋಗದ ಸಮಯ ಹೆಚ್ಚು ಮಾಡಲು ಸಹಕಾರಿ? ಆಪ್ಷನ್ ಎ ಅಂಜೂರ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಪಿಸ್ತಾ, ಆಪ್ಷನ್ ಡಿ ವಾಲ್ನಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಖರ್ಜೂರ. ಕರ್ನಾಟಕದ ನಾಡಹಬ್ಬ? Option A Deepavali, option B Dasara, option C Shashthi, option D Ganesha ಹಬ್ಬ. ಸರಿಯಾದ ಉತ್ತರ ಆಪ್ಷನ್ ಬಿ ದಸರಾ. ಯಾವ ದೇಶವು ಮೊದಲು ನ್ಯೂಕ್ಲಿಯರ್ ಬಾಂಬ್ ಅನ್ನು ಪ್ರಯೋಗಿಸಿತು? Option A USA, option B China, option C Japan, option D Russia. ಸರಿಯಾದ ಉತ್ತರ ಆಪ್ಷನ್ ಎ USA.